ನಮಸ್ಕಾರ ಫ್ರೆಂಡ್, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ ಒಂದು ಮಾಡಿ ಫ್ರೆಂಡ್. ಒಂದು ಲಕ್ಷ ಮುಖ್ಯಮಂತ್ರಿ ಬಹುಮಾಡಿ ಕಟ್ಟಡ one B H K flat friend, ಇದು ಬೆಂಗಳೂರು ನಿವಾಸಿಗಳಿಗಾಗಿರುತ್ತೆ one B H A flat. ನೋಡಿ, ಸರ್ಕಾರದಿಂದ ನಿರ್ಮಾಣವಾಗುತ್ತಿರುವಂತಹ ಬಡವರಿಗೋಸ್ಕರ ಇದು ನಿರ್ಮಾಣವಾಗ್ತಿರುವಂಥ one B H K flat. ನೋಡಿ, ನಿಮಗೆ ಈ ಥರ ಫಿನಿಶಿಂಗಲ್ಲಿ ಕೊಡ್ತಾರೆ. ಏನು ನಿಮಗೆ ತೋರಿಸ್ತಾ ಇದ್ದೀನ, ಇದೇ ಥರ ಸರ್ಕಾರದವರು ನಿಮಗೆ ಕೊಡ್ತಾ ಇದ್ದಾರೆ ಫ್ರೆಂಡ್. ಏನೋ ಬೆಂಗಳೂರು ನಿವಾಸಿಗಳಿಗೆ ಮಾತ್ರ ಇದು ಅನ್ವಯಿಸುತ್ತೆ, ಬೇರೆಯವರಿಗೆ ಇದು ಅನ್ವಯಿಸಲ್ಲ. ಈಗ ಎಕ್ಸಾಂಪಲ್ ತುಮಕೂರು ಜಿಲ್ಲೆ, ದೊಡ್ಡಬಳ್ಳಾಪುರ ಜಿಲ್ಲೆ, ಜಿಲ್ಲೆ ಬಳ್ಳಾರಿ, ಈ ಥರ ಕೆ ಜಿಲ್ಲೆಗಳಿಗೆಲ್ಲ ಬೆಂಗಳೂರು ಮಾತ್ರ ಇದು ಅನ್ವಯಿಸುತ್ತೆ ಅಂತ ನಿಮಗೆ ತಿಳಿಸ್ತೀನಿ ಫ್ರೆಂಡ್. ಏನು one B H A flat ನಿಮಗೆ ಸರ್ಕಾರದಿಂದ ಕೊಡ್ತಿರುವಂಥ ಈ ಥರ ಫ್ಲ್ಯಾಟ್ಗಳು ಎಲ್ಲ ಫೆಸಿಲಿಟಿ, ಮೂಲಭೂತ ಫೆಸಿಲಿಟಿ, ನೀರೇ ಆಗಿರ್ಬೋದು, ಕರೆಂಟ್ದಾಗಿರ್ಬೋದು, ಎಲ್ಲ ಮೂಲಭೂತ ಫೆಸಿಲಿಟಿ ಇದರಲ್ಲಿ ಇರುತ್ತೆ ಫ್ರೆಂಡ್. ಇದು ಜಿ ಪ್ಲಸ್ ತ್ರೀ ಅಂತ, ಮತ್ತು ಹದಿನಾಲ್ಕು ಫ್ಲೋರು, ಎಂಟು ಫ್ಲೋರು, ಮೂರು ಫ್ಲೋರು ಈ ಥರ ನಿರ್ಮಾಣ ಆಗ್ತಾಯಿದ್ದಾವೆ. ಆಲ್ಮೋಸ್ಟ್ ಎಲ್ಲ ಫ್ಲ್ಯಾಟ್ಗಳು ಬುಕ್ ಮಾಡ್ಕೊಂಡಿದ್ದಾರೆ, ಇನ್ನು ಸಾಕಷ್ಟು ಕಡೆ ಖಾಲಿ ಇದ್ದಾವೆ ಫ್ರೆಂಡ್. ಅರ್ಜಿ ಸಲ್ಲಿಸೋಂಥವ್ರು ನೀವು ಅರ್ಜಿ ಸಲ್ಲಿಸ್ಬೋದು. ಒಂದು ಸುಮಾರು ಜನ ಇಲ್ಲಿ ಕಮೆಂಟಲ್ಲಿ ಕೇಳ್ತಾಯಿದ್ರಿ, ಸೊ one B H A flat ಇದು ನಾವು ಅರ್ಜಿ ಸಲ್ಲಿಸ್ಬೋದಂತ. ಖಂಡಿತವಾಗಿ ನೀವು ಅರ್ಜಿ ಸಲ್ಲಿಸ್ಬೋದು. ನಿಮ್ಮ ನಾನು ಲಿಂಕು ಸಹ ಇಲ್ಲಿ ನಿಮಗೆ ತೋರಿಸಿರ್ತೀನಿ. ಆ one B H A flat Ashraya Karnataka ಗೌರ್ಮೆಂಟಿನ ವೆಬ್ಸೈಟು, ರಾಜೀವ್ ಗಾಂಧಿ ವೆಬ್ಸೈಟು. ಇನ್ನು ನಿಮ್ಮದು ಇಲ್ಲೇ ಸ್ಕ್ರೀನ್ ಮೇಲೂ ನಾನು ತೋರಿಸ್ತಾ ಇರ್ತೀನಿ ಲಿಂಕು. ಆ ಲಿಂಕ್ ಮೇಲೆ ಕ್ಲಿಕ್ ಮಾಡ್ಕೊಂಡ್ರೆ ನೀವು ನಿಮಗೆ ಪ್ರತಿಯೊಂದು ಅರ್ಜಿ ಸಲ್ಲಿಸೋದಂಗೆ ಆ ಫ್ಲ್ಯಾಟ್ಗಳು ಎಲ್ಲಿ ಸಿಗ್ತವೆ ಎಲ್ಲ ನಿಮಗೆ ಡೀಟೇಲ್ಸ್ ಸಿಕ್ಕುತ್ತೆ. ಇಲ್ಲ ಮೊಬೈಲ್ ಅರ್ಜಿ ಸಲ್ಲಿಕೆ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ, ಆಧಾರ್ ನಂಬರು ನಂಬರ್ ಹೊಡೀರಿ, ಟೋಟಲ್ಸೇ ನಿಮಗೆ ಡೀಟೇಲ್ಸ್ ಏನೇನು ಬೇಕು ಎಲ್ಲ ಕೇಳ್ಕೊಂಡು ಹೋಗುತ್ತೆ. ಆಧಾರ್ ಕಾರ್ಡ್ ಇರ್ಬೋದು, ಐಡೆಂಟಿ ಕಾರ್ಡು, ಕ್ಯಾಸ್ಟ್ ಇನ್ಕಮ್ಮು, ಮತ್ತು ಬ್ಯಾಂಕ್ ಪಾಸ್, ಅದು ಪ್ರತಿಯೊಂದು ಡೀಟೇಲ್ಸು ನಿಮಗೆ ಅಲ್ಲಿ ಕೇಳ್ತಾ ಇರುತ್ತೆ. ಆ ಆಪ್ಷನ್ ನೀವು ಕೊಡಿ. ನಿಮಗೆ ಅದು ಗೊತ್ತಾಗಲ್ಲ ಅಂದರೆ ನೀವು ಹತ್ತಿರ ಇರುವಂಥ ಸೈಬರ್ ಸೆಂಟ್ರುಗಳಲ್ಲಾದರೂ ನೀವು ವಿಸಿಟ್ ಮಾಡಿ ಅಲ್ಲಿ ಅಪ್ಲಿಕೇಶನ್ ಹಾಕ್ಬೋದು. ಮಿನಿಮಮ್ ಬೆಂಗಳೂರಿನಲ್ಲಿ ನೀವು ಐದು ವರ್ಷ ಇರಲೇಬೇಕು, ಐದು ವರ್ಷ ಮೇಲ್ಪಟ್ಟು ಇರಲೇಬೇಕು. ಹಾಗಾಗಿ ಆ ಸರ್ಟಿಫಿಕೇಟು ಸಹ ಬೇಕು, ವಾಸವಿ ದೃಢೀಕರಣ ಪತ್ರ ಅಂತ ಹೇಳ್ತಾರಲ್ಲ, ಅದು ಇರಲೇಬೇಕಾಗುತ್ತೆ ಫೈವ್ ಇಯರ್ಸು. ಇಷ್ಟೆಲ್ಲ ನಿಮ್ಮ ದಾಖಲಾತಿಗಳು ಏನೇ ಇದ್ದರೂ ನೀವು ಅರ್ಜಿ ಸಲ್ಲಿಸ್ಬೋದು. ನಿಮಗೆ ನಾನು ಲಿಂಕ್ ಸಹ ತೋರಿಸ್ತೀನಿ. One B H A flat friend. ಬೆಂಗಳೂರಿನಲ್ಲಿ ಸಾಕಷ್ಟು ಯಶವಂತಪುರ, ಯಲಹಂಕ ಕ್ಷೇತ್ರ, ದಾಸರಳ್ಳಿ ಕ್ಷೇತ್ರ, ದಕ್ಷಿಣ ವಲಯದಲ್ಲಿ ಎಲೆಕ್ಟ್ರಾನ್ ಸಿಟಿ, ಮಹದೇವಪುರ, ಈ ಥರ ಸುತ್ತಮುತ್ತ ಬೆಂಗಳೂರಿನಲ್ಲಿ ಇನ್ನು ಸಾಕಷ್ಟು ಕಡೆ ನಿರ್ಮಾಣ ಆಗ್ತಾಯಿದ್ದಾವೆ. ಸುಮಾರು ಕಡೆ ಇನ್ನೂ ಸಾಕಷ್ಟು ಬ್ಯಾಲೆನ್ಸ್ಗಳಿದ್ದಾವೆ, ಇನ್ನು ಕೆಲವು ಕಡೆ ಹಂಚಿಕೆ ಮಾಡ್ತಾ ಇದ್ದಾರೆ.
ಫ್ರೆಂಡ್, ಈಗ ನಿಮಗೆ ರೇಟ್ ಹೇಳಬೇಕು ಅಂದರೆ ಹೊಸ ದರ ಸಬ್ಸಿಡಿ ಹೊರತುಪಡಿಸಿ ಈ ಜನರಲ್ ಕ್ಯಾಟಗರಿಗೆ ಎಂಟು ಲಕ್ಷದ ಐವತ್ತ್ಮೂರು ಸಾವಿರ ರೂಪಾಯಿ ಆಗುತ್ತೆ. ಪ್ಲಸ್ ಮೂರು ಸಾವಿರ ರೂಪಾಯಿ ಸೇರಿಸಿ ಎಸ್ ಸಿ ಎಸ್ ಟಿ ಆರ್ಗೆ ಏಳು ಲಕ್ಷದ ಎಪ್ಪತ್ತ್ಮೂರು ಸಾವಿರ ರೂಪಾಯಿ ಇಲ್ಲಿ ಅಮೌಂಟ್ ಆಗುತ್ತೆ ಇದು ಅಂತ ನಿಮಗೆ ಇಷ್ಟು ತಿಳಿಸ್ತೀನಿ. ನೋಡಿ, ಇಲ್ಲಿ ಯಾವ ರೀತಿ ಇದೆ ಅದೇ ಥರ ನಿಮಗೆ ಎಲ್ಲ ಫೆಸಿಲಿಟಿ ನಿಮ್ಮೊಂದಿಗೆ ಇದೇ ಥರ ನಿಮಗೆ ಹ್ಯಾಂಡ್ ಓವರ್ ಮಾಡ್ತಾರೆ ಅಂತ ನಾನು ತಿಳಿಸ್ತೀನಿ. ಫ್ರೆಂಡ್, ಫ್ಲ್ಯಾಟ್ ಇದು ಹದಿನಾಲ್ಕು ಫ್ಲೋರ್ ಫ್ಲ್ಯಾಟ್ಗಳು, ಮೂರು ಫ್ಲೋರ್ ಫ್ಲ್ಯಾಟ್ಗಳು, ನಾಲ್ಕು ಫ್ಲೋರ್ ಇರ್ತವೆ, ಏಳು ಫ್ಲೋರ್ ಫ್ಲ್ಯಾಟ್ಗಳು ಇರ್ತವೆ. ಈ ಥರ ಸಿಸ್ಟಮಲ್ಲಿ ನಿರ್ಮಾಣ ಆಯ್ತವೆ ಫ್ರೆಂಡ್. ನೋಡಿ, ನಿಮಗೆ ತೋರಿಸ್ತಾ ಇದ್ದೀನಿ ಏನೋ ಒಂದು ಬಿ ಎಚ್ ಎ ಫ್ಲ್ಯಾಟು ಈ ಥರ ನಿಮಗೆ ಇರುತ್ತೆ ಅಂತ ನಿಮಗೆ ತೋರಿಸ್ತೀನಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ, ಇದೇ ಥರ ಸಪೋರ್ಟ್ ಮಾಡಿ. One B H A flat ಯಾವ ರೀತಿ ಇರ್ತವೆ, ಸರ್ಕಾರದವರು ಇದು ಯಾವ ರೀತಿ ಕೊಡುತ್ತೆ ನಿಮಗೆ ನೋಡಿ ಫ್ರೆಂಡ್. ಇದು ರಾಜೀವ್ ಗಾಂಧಿ ವಸತಿ ನಿಗಮ ಬೆಂಗಳೂರು ಕಡೆಯಿಂದ ನಿರ್ಮಾಣ ಆಗ್ತಿರುವಂಥ ಒಂದು B H A flat. ಹಾಲು, ಅಡುಗೆ ಮನೆ, ಸಿಂಗಲ್ ಬೆಡ್ರೂಮು, ಸ್ವಲ್ಪ ಸ್ಪೇಸ್ ಕೊಟ್ಟಿರ್ತಾರೆ. ಇಷ್ಟೆಲ್ಲ ನಿಮಗೆ ಕ್ಲಿಯರಾಗಿ ನಾನು ತಿಳಿಸಿದ್ದೀನಿ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ ಫ್ರೆಂಡ್. ನಮಸ್ಕಾರ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ, ಇದೇ ಥರ ಸಪೋರ್ಟ್ ಮಾಡಿ.